ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಎಲ್ಲರೂ ಸಜ್ಜಾಗ್ತಾ ಇದ್ದಾರೆ. ಎಣ್ಣೆ ಪಾರ್ಟಿ ಮಾಡೋಣ ಅಂತ ತಯಾರಾಗಿದ್ರು. ಬ್ರ್ಯಾಂಡೆಡ್ ಎಣ್ಣೆ ತರೋಣ ಅಂತ ಪ್ಲಾನ್ ಕೂಡ ಮಾಡಿದ್ರು. ಆದ್ರೆ ಖದೀಮರು ಪಾರ್ಟಿಗೂ ಮುನ್ನವೇ ನಶೆ ಇಳಿಸಿದ್ದಾರೆ.
McDonald, Black and White, Teacher Scotch, Imperial Blue, ಅಬ್ಬಬ್ಬಬ್ಬ, ಒಂದ ಎರಡ ಎಲ್ಲ ಬ್ರ್ಯಾಂಡೆಡ್. ಎಣ್ಣೆ ಪ್ರಿಯರಿಗೆ ಇವುಗಳ ಹೆಸರು ಕೇಳ್ತಿದ್ರೆ ಕಿಕ್ಕು ಏರುತ್ತೆ. ಆದ್ರೆ ಅಸಲಿ ವಿಚಾರ ತಿಳಿದ್ರೆ ಏರಿರೋ ಕಿಕ್ಕು ಇಳಿಯೋದು ಗ್ಯಾರಂಟಿ. ಪ್ರತಿಷ್ಠಿತ ಕಂಪನಿ ಹೆಸರಲ್ಲಿ ನಕಲಿ ಮದ್ಯ ತಯಾರಿಕೆ. Mandya ದಲ್ಲಿ ಮನೆ ಮೇಲೆ ಅಬಕಾರಿ ಇಲಾಖೆ ಮೆಗಾ ರೇಡ್. ಈಗಂತೂ ಯಾವುದು ನಕಲಿಯೋ ಯಾವುದು ಅಸಲಿಯೋ ಒಂದೂ ಗೊತ್ತಾಗಲ್ಲ. ಇನ್ಮುಂದೆ ಮದ್ಯಪ್ರಿಯರು ಬಾರ್ ಇಲ್ಲವೇ ವೈನ್ ಶಾಪ್ಗಳಲ್ಲಿ ಎಣ್ಣೆ ಖರೀದಿಸೋಕು ಮುನ್ನ ಸ್ವಲ್ಪ ಯೋಚನೆ ಮಾಡೋದು ಒಳ್ಳೇದು. ಯಾಕಂದ್ರೆ
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಇಲ್ಲಿ ನಿಮಗೆ ಕೊಡೋ ಎಣ್ಣೆ ಒರಿಜಿನಲ್ಲೋ ಡೂಪ್ಲಿಕೇಟೋ ಅನ್ನೋದೇ ಡೌಟ್ ಆಗಿದೆ. ಮೇಲೆ ಬ್ರ್ಯಾಂಡೆಡ್ ಸ್ಟಿಕ್ಕರ್, ಒಳಗೆ ನಕಲಿ ಮದ್ಯ, ಸಾಲು ಸಾಲಾಗಿ ಜೋಡಿಸಿಟ್ಟಿರುವ ಸ್ಪಿರಿಟ್ ತುಂಬಿರೋ ಕ್ಯಾನ್ಗಳು, ಮತ್ತೊಂದೆಡೆ ದುಬಾರಿ ಮದ್ಯದ ಬಾಟಲ್ಗಳು. ಆದ್ರೆ ಇದೆಲ್ಲ ಒರಿಜಿನಲ್ ಅಲ್ಲ, ಪಕ್ಕಾ ನಕಲಿ. Mandya ಜಿಲ್ಲೆಯ ಬಿಟಿ ಲಲಿತಾ ನಾಯಕ್ ಬಡಾವಣೆಯಲ್ಲಿ ನಿನ್ನೆ ಅಬಕಾರಿ ಇಲಾಖೆ ನಡೆಸಿದ ರೇಡ್ನಲ್ಲಿ ಈ ಬೃಹತ್ ನಕಲಿ ಲಿಕ್ಕರ್ ದಂಧೆ ಬಯಲಾಗಿದೆ. ಖದೀಮರ ಗ್ಯಾಂಗ್ ಮನೆಯೊಂದನ್ನ ಬಾಡಿಗೆ ಪಡೆದು ಕಾಮಧೇನು ಕಂಫರ್ಟ್ ಹೆಸರಿನಲ್ಲಿ ಪ್ರತಿಷ್ಠಿತ ಕಂಪನಿಗಳ ಹೆಸರಲ್ಲಿ ನಕಲಿ ಮದ್ಯ ತಯಾರಿಕೆ ದಂಧೆ ನಡೆಸ್ತಿತ್ತು. ಮನೆಯಲ್ಲೇ ಮದ್ಯದ ಸ್ಯಾಚೆಟ್, ಸ್ಟಿಕ್ಕರ್ ತಯಾರಿಸುವ ಯಂತ್ರ ಇಟ್ಕೊಂಡಿದ್ರು. ಕರ್ನಾಟಕ ಸರ್ಕಾರದ ಲಾಂಛನ, ಅಬಕಾರಿ ಇಲಾಖೆ ಚಿಹ್ನೆಯನ್ನ ಬಳಕೆ ಮಾಡ್ತಿದ್ರು.
ನಿಮ್ಮ ಅಬ್ಕಾರಿದೊಂದು ಸ್ಟಿಕ್ಕರ್ ಬರುತ್ತಲ್ಲ ಸರ್?
ಇ ಎ ಎಲ್ಸ್ ಅದು ಕೂಡ ಅದು ಕೂಡ ಇಲ್ಲಿ ನಮಗೆ ಡೂಪ್ಲಿಕೇಟ್ ಮಾಡಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ.
ಎಸ್,
ಅದನ್ನು ಕೂಡ ಡೂಪ್ಲಿಕೇಟ್ ಮಾಡಿದ್ದಾರೆ.
ಅದನ್ನು ಮಾಡಿದಾರಾ ಸರ್? ಸರ್, ಯಾವ್ಯಾವ ಇದ್ದಾವೆ?
ಅದನ್ನು ಕೂಡ ಸನ್ನದ್ಧ ತಪಾಸಣೆ ಮಾಡಿ ಒಂದು ತಂಡ ರಚಿಸಿ ಎಲ್ಲ ಕಡೆ ವ್ಯಾಪಕವಾಗಿ ತಪಾಸಣೆ ನಡೆಸಬೇಕಾದ ಅನ್ನೋ ಉದ್ದೇಶ ಹೊಂದಿದ್ದೀನಿ ಈಗ ಅಟ್ ಪ್ರೆಸೆಂಟು. ಇಲ್ಲಿ ಉತ್ಪಾದನೆ ಆಗ್ತಾ ಇದೆ ಅಂತ ಗೊತ್ತಾದ್ಮೇಲೆ ಸರಬರಾಜು ಎಷ್ಟಾಗಿದೆ, ಎಷ್ಟು ಅಮೌಂಟ್ ಆಗಿದೆ, ಎಲ್ಲೆಲ್ಲಿ ಸ್ಪ್ರೆಡ್ ಆಗಿದೆ ಅಂತಕ್ಕಂಥದ್ದೆಲ್ಲ ನಾವು ಆ ದೃಷ್ಟಿಕೋನದಲ್ಲಿ ತನಿಖೆ ನಡೆಸೋಕೆ ಬಾಕಿ ಇದೆ.
ಐನೂರ ತೊಂಬತ್ತು ಲೀಟರ್ ಸ್ಪಿರಿಟ್, ಮೂವತ್ತು ಲೀಟರ್ ನಕಲಿ ಮದ್ಯ ಜಪ್ತಿ. ಪಕ್ಕಾ ಮಾಹಿತಿ ಮೇರೆಗೆ ಅಬಕಾರಿ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿದ್ರು. Hundred Pipers, M C whisky, Black and White, Silver Cup sachet ಪತ್ತೆಯಾಗಿವೆ. ದಾಳಿ ವೇಳೆ ಮೂವತ್ತೈದು ಲೀಟರ್ ನಕಲಿ ಮದ್ಯದ ಸ್ಯಾಚೆಟ್ಗಳು ಸಿಕ್ಕಿವೆ. ಐನೂರ ತೊಂಬತ್ತು ಲೀಟರ್ ಸ್ಪಿರಿಟ್, ಮೂವತ್ತು ಲೀಟರ್ ನಕಲಿ ಮದ್ಯ, ಸ್ಟಿಕ್ಕರ್ ತಯಾರಿಸುವ ಯಂತ್ರ, ಕಚ್ಚಾ ಸಾಮಗ್ರಿಯನ್ನ ಸೀಸ್ ಮಾಡಲಾಗಿದೆ. ಒಬ್ಬ ಆರೋಪಿ ಸೆರೆ ಸಿಕ್ಕಿದ್ದು, ಉಳಿದವರು ಪರಾರಿಯಾಗಿದ್ದಾರೆ. ಒಟ್ಟಾರೆ ಮದ್ಯಪ್ರಿಯರ ಜೀವದ ಜೊತೆ ಚೆಲ್ಲಾಟ ಆಡ್ತಿರೋ ಈ ದಂಧೆ ಹಿಂದೆ ದೊಡ್ಡ ಜಾಲವೇ ಇದೆ. ಖದೀಮರ ಗ್ಯಾಂಗ್ ನಕಲಿ ಮದ್ಯವನ್ನ ಯಾವ್ಯಾವ ಬಾರ್ ಅಂಡ್ ರೆಸ್ಟೋರೆಂಟ್ಗಳಿಗೆ ಸಪ್ಲೈ ಮಾಡ್ತಿತ್ತು ಅನ್ನೋದನ್ನ ತನಿಖೆಯಿಂದ ಪತ್ತೆ ಹಚ್ಚಬೇಕಿದೆ. Mandya ದಿಂದ ಪ್ರಶಾಂತ್, ಟಿವಿ ನೈನ್.